ದಾಡ ತಾಂಡಿದ್ದು ತಿಂದಿರಕ್ಕೆ ನೀರ.
ದೋಸೆ ತಗೋಬೇಡ, ಪೂರಿ ಕೊಡ್ಸು, ಪೂರಿಗೊಂದು.
ಮೆಣಸಿನ್ಕಾಯಿ ಹಾಕ್ಬಿಟ್ಟವ್ರೆ.
ಹ್ಮ್ ಏನು ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಲಾಸ್ಟ್ ವೀಡಿಯೋ ನೋಡಿರೋರಿಗೆ ಗೊತ್ ಗೊತ್ತಿರುತ್ತೆ, ಲಾಸ್ಟ್ ವೀಡಿಯೋದ ಕಂಟಿನ್ಯೂಷನ್ ಇದು. ಮಹಾಲೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನೆಕ್ಸ್ಟ್ ಡೇ ಹಿಂದಿನ ದಿನವೇ ಹೋಗಿದ್ವಿ. ಶನಿವಾರ ನೈಟೇ ದರ್ಶನ ಆಯಿತು. ನಾವು ಭಾನುವಾರ ಬೆಳಗ್ಗೆ ಎದ್ದು ದರ್ಶನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಬಟ್ ಅಲ್ಲಿ ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು, ನೈಟೇ ಹನ್ನೊಂದು ಗಂಟೆವರೆಗೂ ಟೆಂಪಲ್ ಓಪನ್ ಇತ್ತು. ನೈಟೇ ದರ್ಶನ ತುಂಬಾ ಚೆನ್ನಾಗಿ ಬೇಗನೆ ಆಗೋಯ್ತು. ಆಮೇಲೆ ರೂಮ್ನ ಮಾಡಿ ಅಲ್ಲಿ ಸ್ಟೇ ಆಗಿ ಮತ್ತೆ ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಮತ್ತೊಂದು ಸಲ ದರ್ಶನಕ್ಕೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಸ್ಟ್ಯಾಚ್ಯೂ ಇದೆ, ಹುಲಿ ಮೇಲೆ ಮಹಾದೇವ ಕೂತ್ಕೊಂಡಿರೋ ಅಂಥದ್ದು. ದೂರದಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹತ್ರಕ್ಕೂ ಕೂಡ ಬಿಡ್ತಾರೆ ಅಂತ ಕೇಳಿದ್ವಿ. ಬಟ್ ಅಲ್ಲಿ ಹೋದಾಗ ನಾವು ಎಂಟ್ರೆನ್ಸಲ್ಲಿ ಬೋರ್ಡ್ ಹಾಕಿದ್ರು, ಇವಾಗ ಟೆಂಪ್ರವರಿ ಕ್ಲೋಸ್ ಮಾಡಿದ್ದೀವಿ, ಅಲ್ಲಿಗೆ ಬಿಡಲ್ಲ ಅಂತ. ಅದೊಂದು ಸ್ವಲ್ಪ ಬೇಜಾರಾಯಿತು, ನೋಡಬೇಕಿತ್ತು ಹತ್ರದಿಂದ ಅಂತ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಆ ಥರ ಅಲ್ಲಿ ರಿಸ್ಟ್ರಿಕ್ಷನ್ ಇದ್ದಾಗ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ. ಸರಿ ಆಯ್ತು ಅಂದ್ಬಿಟ್ಟು ಹೊರಗಡೆಯಿಂದನೇ ನೋಡಿಕೊಂಡು ದೂರದಿಂದ ಈಗ ಮತ್ತೆ ನಾವು ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ರು ಇವತ್ತು, ಸಂಡೇ ಆಗಿದ್ರಿಂದ ಇಷ್ಟು ಜನ ಇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡೇ ಇರಲಿಲ್ಲ. ಕೇಳಿದ್ವಿ ಆಲ್ಮೋಸ್ಟ್ ಸಂಡೇ ಈ ದೇವ್ರಿಗೆ ಜನ ಜಾಸ್ತಿ ಬರ್ತಾರೆ ಅಂತ. ಬಟ್ ನಮ್ಗೆ ನೋಡಿದಾಗಲೇ ಗೊತ್ತಾಗಿದ್ದು ಮಲೆ ಮಹದೇಶ್ವರ ಸ್ವಾಮಿಗೆ ಇಷ್ಟೊಂದು ಜನ ಭಕ್ತರಿದ್ದಾರೆ ಅಂತ. ನಿಜವಾಗ್ಲೂ ತುಂಬಾ ಪವರ್ಫುಲ್ ದೇವರಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಬಂದಿದ್ವಿ ಇವತ್ತು. ನಮಗೂ ಕೂಡ ಬಂದಾಗ ತುಂಬಾ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ಚೆನ್ನಾಗಿತ್ತು ಒಂಥರ ಅಲ್ಲಿ ದೇವಸ್ಥಾನದ ಅಟ್ಮಾಸ್ಫಿಯರ್ ಆಗಿರ್ಬೋದು, ಹಾಗೆ ಅಲ್ಲಿಯ ಜನಗಳು ಅಷ್ಟೇ. ಓಕೆ, ಬಟ್ ಸ್ವಲ್ಪ ಮೇಂಟೆನೆನ್ಸ್ ಸರಿಯಾಗಿ ಮಾಡಿಲ್ಲ, ಅದೊಂದು ಬೇಜಾರಾಯಿತು. ದೇವಸ್ಥಾನದ ಹೊರಗಡೆ ಈಗ ನಾವು ನೋಡ್ತಾ ಇದ್ದೀರಲ್ಲ, ದರ್ಶನಕ್ಕೆ ಹೋಗೋಣ ಅಂತ ನಾವು ಹೋಗ್ತಿದ್ವಿ. ಹೊರ್ಗಡೆನೇ ಆಲ್ಮೋಸ್ಟ್ ಆಲ್ರೆಡಿ ದರ್ಶನ ಮಾಡಿ ಬಂದಿರೋರು ಇಷ್ಟು ಜನ ಹೊರ್ಗಡೆ ಇದ್ದರು. ನಾವು ಟೆಂಪಲ್ ಹತ್ರ ಹೋಗೋವಾಗ ಒಂದು ಏಯ್ಟ್ ತರ್ಟಿ ಆಗಿತ್ತು ಬೆಳಿಗ್ಗೆ. ಅಷ್ಟರಲ್ಲೇ ನೋಡಿ ಇಷ್ಟು ಜನ ಆಲ್ರೆಡಿ ಬಂದು ಹೊರ್ಗಡೆ ಎಲ್ಲ ಫೋಟೋಸ್ ತೆಗಿಯೋದು, ನಮಸ್ಕಾರ ಮಾಡೋದು, ಮತ್ತು ಹೊರ್ಗಡೆನೂ ಪೂಜೆ ಎಲ್ಲ ಮಾಡ್ಕೊತಿದ್ರು. ಇನ್ನು ದರ್ಶನಕ್ಕೆ ಎಷ್ಟು ಜನ ನಿಂತಿರ್ಬೋದು ಅಂತ ತೋರಿಸ್ತೀನಿ ಮುಂದೆ ನಿಮಗೆ. ನಮಗಂತೂ ಮತ್ತೆ ತ್ರೀ ಅವರ್ಸ್ ಕಡಿಮೆ ಅಂದರೂ ತ್ರೀ ಅವರ್ಸ್ ಆಗ್ತಿತ್ತು ದರ್ಶನಕ್ಕೆ ನಿಂತ್ಕೊಂಡಿದ್ರೆ. ಅಷ್ಟು ಪೇಷನ್ಸ್ ನಿಜವಾಗ್ಲೂ ಇರಲಿಲ್ಲ. ಆಲ್ರೆಡಿ ನೈಟ್ ದರ್ಶನ ಮಾಡಿದ್ವಲ್ಲ, ಸರಿ ಬೇಡ ಅಂತ ಅಂದ್ಕೊಂಡು ಹಾಗೆ ಹೊರ್ಗಡೆಯಿಂದನೇ ಆ ದೇವರಿಗೆ ಅಲ್ಲಿ ಈ ಥರ ಬತ್ತಿಗಳು ಸಿಗುತ್ತೆ, ನಾವೇ ಹೊರ್ಗಡೆಯಿಂದ ಪೂಜೆ ಮಾಡ್ಕೋಬೋದು. ಮಾಡಿಕೊಂಡು ದೇವಸ್ಥಾನಕ್ಕೆ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಹೋಗ್ಬಿಡೋಣ ಅಂತ ಇವಾಗ ನಾವು ಪೂಜೆ ಮಾಡ್ತಾಯಿದ್ದೀವಿ. ಅಲ್ಲೇ ದೇವಸ್ಥಾನದ ಆಪೋಸಿಟೇನೆ ದಾಸೋಹ ಕೂಡ ಇದೆ. ಅಲ್ಲಿ ತಿಂಡಿನೂ ಕೂಡ ಕೊಡ್ತಾರೆ ಬೆಳಿಗ್ಗೆ ಟೈಮು. ಬಟ್ ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಕಡಿಮೆ ಅಂದರೂ ಟೂ ಅವರ್ಸ್ ತ್ರೀ ಅವರ್ಸ್ ನಿಂತ್ಕೋಬೇಕಿತ್ತು. ಅದಕ್ಕೆ ಬೇಡವೇ ಬೇಡಪ್ಪ ಅಂದ್ಬಿಟ್ಟು, ಮಕ್ಕಳು ಬೇರೆ ಇದ್ರಲ್ಲ, ಅಷ್ಟೊತ್ತು ಅವರು ನಿಂತ್ಕೊಳ್ಳಲ್ಲ. ಹಾಗೆ ಅಜ್ಜಿ ಇದ್ದರು, ನಮ್ಮ ಅಪ್ಪನೂ ಅಷ್ಟೇ, ಜಾಸ್ತಿ ಹೊತ್ತೆಲ್ಲ ಆ ಥರ ನಿಂತ್ಕೊಳ್ಳೋಕ್ಕೆ ಆಗಲ್ಲ ಅವರಿಗೆ. ಹಾಗಾಗಿ ಬೇಡ ಅಂದ್ಕೊಂಡು ನಾವು ಹೊರಗಡೆಯಿಂದನೇ ಪೂಜೆ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡ್ವಿ. ಒಂಥರ ಚೆನ್ನಾಗಿತ್ತು ಬೆಳಿಗ್ಗೆ ಟೈಮ್ ದರ್ಶನ ಮಾಡೋದು, ಒಂಥರ ಚೆನ್ನಾಗಿರುತ್ತೆ. ಬಟ್ ಈ ಥರ ಅಲ್ಲಿ ರಿಸ್ಕ್ ಇದ್ದಾಗ ಬೇಡ ಅಂತಲೇ ಅನ್ನಿಸ್ತು. ಆಮೇಲೆ ಅಲ್ಲಿ ಕೂತ್ಕೊಳ್ಳೋಕ್ಕೂ ಕೂಡ ಎಲ್ಲ ಏನು ವ್ಯವಸ್ಥೆ ಇಲ್ಲ. ದರ್ಶನದಲ್ಲಿ ಫುಲ್ ನಿಂತ್ಕೊಂಡೆ ಸ್ಟ್ಯಾಂಡಿಂಗಲ್ಲೇ ಹೋಗಬೇಕು ಅನ್ನು ತೋರಿಸ್ತೀನಿ ಹೇಗಿದೆ ಅಂತ. ಆಲ್ರೆಡಿ ಯಾರಾದರೂ ವಿಸಿಟ್ ಮಾಡಿದ್ದೀರಾ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಇಲ್ಲಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಫಸ್ಟ್ ಟೈಮ್ ಹೋಗಿದ್ದು. ನೋಡ್ತಿರ್ಬೋದು ಇಲ್ಲಿ ಧರ್ಮ ದರ್ಶನಕ್ಕೆ ಎಷ್ಟು ಜನ ನಿಂತಿದ್ದಾರೆ ಅಂತ. ಟಿಕೆಟ್ ತೊಗೊಂಡು ಕೂಡ ಹೋಗ್ಬೋದಂತೆ. ನನಗೆ ಬೇರೆ ಯಾರೊಬ್ಬರು ಹೇಳಿದ್ರು ಫೈವ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ದರ್ಶನ ಆಗುತ್ತಂತೆ. ಸ್ಪೆಷಲ್ ಎಂಟ್ರಿ ಆ ಥರನೂ ಇದೆಯಂತೆ. ಬಟ್ ಇವರೆಲ್ಲ ನಿಂತಿರೋದು ಧರ್ಮ ದರ್ಶನಕ್ಕೆ. ನೋಡ್ತಿರ್ಬೋದು ನಾವು ನೈಟ್ ದರ್ಶನಕ್ಕೆ ಹೋದಾಗ ಅಲ್ಲಿ ಏನು ಶೀಟ್ ಹಾಕಿದಾರಲ್ಲ ಅಲ್ಲಿ ಮಾತ್ರ ನಾವು ಹೋಗಿದ್ದು. ಬಟ್ ಈಗ ಈ ಕಡೆ ಬೊಮ್ ಇದು ಕೋಲ್ಗಳೆಲ್ಲ ಕಟ್ಟಿದಾರಲ್ಲ, ಅಲ್ಲೂ ಕೂಡ ಜನ ನಿಂತಿದ್ರು. ಬಿಸಿಲು ಬೇರೆ ಚೆನ್ನಾಗಿ ಇತ್ತವತ್ತು. ನೋಡಿ ಎಷ್ಟು ಜನ ಪಾಪ ಹೆಂಗೆ ನಿಂತಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾಗಿರೋರು ಎಲ್ಲರೂ ಕೂಡ ನಿಂತಿದ್ರು. ಬಟ್ ಅದು ದೇವ್ರ ಧ್ಯಾನ ಮಾಡಿಕೊಂಡು ಹೋದರೆ ಏನು ಅನಿಸಲ್ಲ. ಅದು ಸ್ವಲ್ಪ ಏಜ್ ಆಗಿರೋರು ಮತ್ತು ಮಕ್ಕಳು ಇದ್ದರೆ ಸ್ವಲ್ಪ ಹಿಂಸೆ ಆಗುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ಹಿಡ್ಕೊಂಡ್ರೆ
ಏನಾದರೂ ಹರಕೆಗಳೆಲ್ಲ ಇರೋರು ದೇವರ ಉತ್ಸವ ಎಲ್ಲ ನಡೆಸ್ತಾ ಇದ್ರು. ನಾವು ಅದನ್ನು ಹಾಗೆ ನೋಡ್ಕೊಂಡು ನಿಂತಿದ್ವಿ. ಅಪ್ಪ ಪ್ರಸಾದ ತರೋಕ್ಕೆ ಅಂತ ಹೋಗಿದ್ರು. ನೈಟ್ ಕೂಡ ತೊಗೊಂಬಂದಿದ್ರು. ಮತ್ತೆ ಬೆಳಗ್ಗೆ ಇನ್ನೂ ಬೇಕು ಅಲ್ಲಿ ಊರಲ್ಲಿ ಎಲ್ಲರಿಗೂ ಕೊಡೋಕ್ಕೆ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಹೋಗಿ ತೊಗೊಂಬಂದರು. ಪ್ರಸಾದ ಎಲ್ಲ ತಗೊಂಡು ಮತ್ತೆ ನಾವೀಗ ಅಲ್ಲೇ ತಿಂಡಿ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲೇ ಸಿಕ್ಕಾಪಟ್ಟೆ ಹೋಟೆಲ್ಗಳಿದೆ. ಬಟ್ ಒಂದು ಬೇಜಾರು ಏನಂದರೆ ಕೊಡೋ ದುಡ್ಡು ಕೊಡ್ತೀವಿ, ಬಟ್ ಅಲ್ಲೆಲ್ಲೂ ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ. ಬಟ್ ವಿಧಿ ಇಲ್ಲ, ಈ ಥರ ಟೂರಿಸ್ಟ್ ಪ್ಲೇಸ್ಗಳಲ್ಲೆಲ್ಲ ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಾಗುತ್ತೆ. ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ನಿಜ ವಾಮಿಟ್ ಬರೋ ಥರ ಆಗ್ತಿತ್ತು ಆ ದೋಸೆ ಇಡ್ಲಿ ಎಲ್ಲ ನೋಡಿದ್ರೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಈ ಥರ ಪ್ಲೇಸ್ಗಳಲ್ಲಿ ಬಂದಾಗ ನಮ್ಗೆ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಅಂದ್ಕೊಂಡ್ರೆ ಅಲ್ಲಿ ಏನೂ ಸಿಗಲ್ಲ. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸ್ವಾಗ್ತಿತ್ತು. ನೈಟ್ ಪ್ರಸಾದ ತಿಂದಿದ್ದಷ್ಟೇ ಸ್ವಲ್ಪ. ಮತ್ತು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿದ್ವಲ್ಲ, ಮತ್ತೆ ಅಲ್ಲೆಲ್ಲ ಓಡಾಡಿದ್ವಿ ದೇವಸ್ಥಾನ ಸುತ್ತ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ದಲೆ ಸೊ ಸ್ವಲ್ಪ ಟಿಫನ್ನ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಮತ್ತು ಸಿಕ್ಕಾಪಟ್ಟೆ ಜನ ಆಗ್ತಾರೆ ಇವತ್ತು ಅಂತ ಗೊತ್ತಾಯಿತು. ಯಾಕಂದರೆ ನೋಡ್ತಿರ್ಬೋದು ನೀವೇನೇ ಎಷ್ಟು ವೆಹಿಕಲ್ಸ್ಗಳಿಗೆ ನಮಗೆ ಎದುರಿಗೆ ಬರುತ್ತೆ ಅಂತ. ವಾಪಸ್ ಹೋಗೋರು ಹೋಗ್ತಾನೆ ಇದ್ರು, ಮತ್ತು ಬರೋರೇ ಸಿಕ್ಕಾಪಟ್ಟೆ ಜಾಸ್ತಿ ಇದ್ರು ಇವತ್ತು ಸಂಡೇ. ಯಾರಾದರೂ ಹೋಗೋ ಪ್ಲ್ಯಾನ್ ಮಾಡ್ತೀರಾ ಅಂದರೆ ಸಂಡೇ ಮಾತ್ರ ಸ್ವಲ್ಪ ನೋಡ್ಕೊಂಡು ಹೋಗಿ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ವೀಕ್ ಡೇಸಲ್ಲಿ ಹೋದರೆ ತುಂಬಾ ಕಡಿಮೆ ಜನ ಇರ್ತಾರೆ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆ ಬಸ್ಗಳು ನೈಟ್ ನಮಗೆ ಅವು ಸಿಗಲಿಲ್ಲ, ಬಟ್ ಈಗ ನೋಡಿ ಎಷ್ಟು ಬಸ್ಗಳು ಹೋಗ್ತಿದೆ ಅಂತ. ತುಂಬಾ ಜನ ಬರ್ತಿದ್ರು ಇವತ್ತು. ನಾವು ಮನೆಯಿಂದ ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡು ತೊಗೊಂಡೋಗಿದ್ವಲ್ಲ, ಟಿಫನ್ ಸರಿ ಹೋಗ್ಲಿಲ್ಲ ಅಂದ್ಬಿಟ್ಟು ಹಾಗೆ ಅದನ್ನು ತಿಂತಾ ಇದ್ದೆ ನಾನು. ಈ ವಿಡಿಯೋ ನಮ್ಮ ಮನೆಯವ್ರು ಮಾಡಿರೋದು, ಹೋಗ್ಬೇಕಾದ್ರೆ ಇರಲಿ ಅಂದ್ಬಿಟ್ಟು. ಇದು ಬಂದು ಎಂಟ್ರೆನ್ಸು, ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ. ಇಲ್ಲಿಂದ ಏಯ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ದೇವಸ್ಥಾನಕ್ಕೆ, ಬೆಟ್ಟಕ್ಕೆ. ಇಲ್ಲಿಂದ ಎಷ್ಟೋ ಜನ ನಡ್ಕೊಂಡು ಹೋಗೋರು ಕೂಡ ಇದ್ದಾರಂತೆ. ಮಕ್ಕಳು ಕೂಡ ಸರಿಯಾಗಿ ಅಲ್ಲಿ ತಿಂಡಿ ಎಲ್ಲ ತಿನ್ನಲಿಲ್ಲ. ಹೋಗ್ತಾ ಹಾಗೆ ಅಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ರು. ಅಲ್ಲಿ ಮತ್ತೆ ಚುರುಮುರಿ ಎಲ್ಲ ಕಾಣಿಸ್ತು, ಅದನ್ನಾದರೂ ತಿನ್ನೋಣ ಅಂದ್ಬಿಟ್ಟು ಕೇಳಿದೆ, ಮನೆಯವ್ರು ಕೊಡಿಸಿದ್ರು. ಹಾಗೆ ಮಕ್ಕಳು ಈಗ ಅಜ್ಜಿ ತಾತ ಇದ್ದರೆ ಅವ್ರಿಗೆ ಲಿಮಿಟೇ ಇರಲ್ಲ, ಕೇಳಿದೆಲ್ಲ ಕೊಡಿಸ್ತಾರೆ ಅಂದ್ಬಿಟ್ಟು ಸಿಕ್ಕಿದೆಲ್ಲ ತಗೊತಿರ್ತಾರೆ. ನೋಡ್ತಿರ್ಬೋದು ಎಷ್ಟು ನೋಡಿ ಅಲ್ಲಿ ಅದೇನೋ ಲೇಸ್ ಅಂತೆ, ಆಲ್ಕೋವಾ ಅದು ಇದು ಅಂತ ಚೆನ್ನಾಗಿ ಶಾಪಿಂಗ್ ಮಾಡಿದ್ದಾರೆ. ಬಟ್ ತಗೊಂಡು ಇಟ್ಕೊಳ್ಳೋದು ಒಂಥರ ಖುಷಿ ಅಷ್ಟೇ, ಬಟ್ ಅದರಲ್ಲಿ ಎಲ್ಲದನ್ನು ತಿನ್ನಲ್ಲ, ವೇಸ್ಟ್ ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಜ್ಜಿ ತಾತನ ಜೊತೆ ಇದ್ದಾಗ ಮಕ್ಕಳನ್ನ ನಾವು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನನಗೂ ಕೂಡ ಹೊಟ್ಟೆ ಹಸಿತಾ ಇತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಸಿಕ್ಕಿದ್ದೆ ಸದ್ಯಕ್ಕೆ ಅದು ನಿಪ್ಪಟ್ಟು ಮಸಾಲ ಮತ್ತು ಚುರುಮುರಿನ ತಿನ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಈಗ ನಾವು ಹೋಗ್ತಾ ಇರೋದು ಅಲ್ಲಿಂದ ಭರಚುಕ್ಕಿ ಫಾಲ್ಸು ಮತ್ತು ತಲಕಾಡು ಆ ಕಡೆ ನೋಡಿಕೊಂಡು ಹೋಗೋಣ ಹಾಗೆ ಮೈಸೂರು ಕಡೆ ಅಂತ ಅಂದ್ಕೊಂಡ್ವಿ. ಹೋಗ್ತಾ ಅಂದಿವೆ ಕೊಳ್ಳೇಗಾಲ ಸಿಟಿ ಸಿಗುತ್ತೆ. ಫಸ್ಟ್ ಟೈಮ್ ನಾವು ನೋಡ್ತಿರೋದ್ರಿಂದ ಒಂಥರ ಕ್ಯೂರಿಯಾಸಿಟಿ, ಹೊಸ ಹೊಸ ಊರುಗಳನ್ನ ನೋಡೋದಕ್ಕೆ, ಇಲ್ಲೆಲ್ಲ ಹೇಗಿರುತ್ತೆ ಏನು ಅಂತ. ಚೆನ್ನಾಗಿದೆ, ಪರವಾಗಿಲ್ಲ ಸಿಟಿ, ಬಟ್ ಅಂತ ಹೇಳ್ಕೊಳ್ಳೋ ಥರ ಏನಿಲ್ಲ. ಇನ್ನೂ ಇಂಪ್ರೂವ್ಮೆಂಟ್ ಎಲ್ಲ ಆಗಬೇಕು. ನಮ್ಮ ಎಕ್ಸ್ಪೆಕ್ಟೇಷನ್ ಏನೇನೋ ಇರುತ್ತೆ, ಓ ಹಿಂಗಿರ್ಬೋದು ಹಂಗಿರ್ಬೋದು ಅಂತ, ಆ ಥರ ಎಲ್ಲ ಏನಿಲ್ಲ, ಪರವಾಗಿಲ್ಲ ಅಷ್ಟೇ. ಸಿಟಿ ಒಳಗಡೆ ಹೋದ್ವಿ. ನಿನ್ನೆ ನೈಟು ರಿಂಗ್ ರೋಡಲ್ಲಿ ಪಾಸಾಗಿದ್ವಿ. ಈಗ ಸಿಟಿ ನೋಡಬೇಕು ಅಂದ್ಬಿಟ್ಟೇ ಸಿಟಿ ಒಳಗಡೆ ಹೋಗೋಣ ಅಂತ ಬಂದ್ವಿ. ಚೆನ್ನಾಗಿತ್ತು, ಆದರೆ ಜನ ಸ್ವಲ್ಪ ಕಡಿಮೆ ಓಡಾಡ್ತಿದ್ರು. ಅಲ್ಲಿಂದ ನಾವು ನೆಕ್ಸ್ಟು ಬಂದಿದ್ದು ಭರಚುಕ್ಕಿ ಫಾಲ್ಸಿಗೆ. ಅಲ್ಲೂ ಅಷ್ಟೇ ಮಕ್ಕಳು ನೋಡಲಿ ಅಂದ್ಬಿಟ್ಟು ಕರ್ಕೊಂಡ್ಬಂದ್ವಿ. ಅವರು ತುಂಬ ಕಡಿಮೆ, ಈ ಥರ ಎಲ್ಲ ನಾವು ಹೋಗಿಲ್ಲ ಜಾಸ್ತಿ ಎಲ್ಲೂ. ಹಂಗಾಗಿ ನನ್ನ ಮಗಳು ನಾನು ಅದು ಫಾಲ್ಸ್ ಎಲ್ಲ ನೋಡೇ ಇಲ್ಲ, ನೋಡಬೇಕು ಅಂತ ಕೇಳ್ತಿದ್ಲು. ಹಂಗಾಗಿ ಹೇಗೋ ಅಲ್ಲಿಗೆ ಹತ್ರನೇ ಆಗುತ್ತೆ ಸ್ವಲ್ಪ. ಸರಿ, ಹೇಗೋ ಆನ್ the way ಹೋಗ್ತಿದ್ದೀವಲ್ಲ ನೋಡ್ಕೊಂಡು ಹೋಗೋಣ ಅಂತ ಈಗ ಆ ಕಡೆ ಹೋಗ್ತಾ ಇದ್ದೀವಿ. ಈ ಒಂದು ಬ್ರಿಡ್ಜ್ನ ನೀವು ನೋಡಿರ್ಬೋದು, ಎಷ್ಟೊಂದು ಮೂವಿಗಳಲ್ಲಿ ಶೂಟಿಂಗ್ ಎಲ್ಲ ಇಲ್ಲಿ ನಡೆದಿದೆ. ನಾನು ನೋಡಿರೋದ್ರಲ್ಲಿ ಡ್ರಾಮಾ ಮೂವಿದು ಒಂದು ಸೀನಲ್ಲಿ ಶೂಟ್ ಮಾಡಿದ್ದಾರೆ. ಹೋಗ್ತಾ ಹಾಗೆ ಆನ್ the ವೇಲಿ ಸಿಕ್ಕಾಪಟ್ಟೆ ದೇವಸ್ಥಾನಗಳು ಸಿಗುತ್ತೆ. ಇದು ಬಂದು ಮಧ್ಯರಂಗ ದೇವಸ್ಥಾನ ಅಂತೆ. ಬರಬೇಕಾದ್ರೆ ಹೋಗೋಣ, ಫಸ್ಟ್ ಅಲ್ಲಿಗೆ ಹೋಗಿ ಬಂದ್ಬಿಡೋಣ ಅಂತ ಹೋದ್ವಿ. ಇನ್ನು ಟೆಂಪಲ್ದು ಕೆಲಸ ಎಲ್ಲ ನಡೀತಾ ಇತ್ತು ಅಲ್ಲಿ. ಹಂಗಾಗಿ ಸಿಕ್ಕಾಪಟ್ಟೆ ಬಿಸಿಲಿತ್ತು ಇವತ್ತು. ಏನಾದರೂ ತಣ್ಣಗಿರೋದು ಬೇಕು ಅಂತ ಅನ್ನಿಸ್ತಿತ್ತು. ಅಲ್ಲಿ ಕಬ್ಬಿನ ಜ್ಯೂಸ್ ಕಾಣಿಸ್ತಲ್ಲ, ಸರಿ ಅದನ್ನಾದರೂ ಕುಡಿಯೋಣ ಅಂತ ಇವಾಗ ಕಬ್ಬಿನ ಜ್ಯೂಸನ್ನ ಕುಡ್ಕೊಂಡು ಅಲ್ಲಿಂದ ನಾವು ಭರಚುಕ್ಕಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪಾರ್ಕಿಂಗಿಗೂ ಅಮೌಂಟ್ ಪೇ ಮಾಡಬೇಕು, ಹಾಗೆ ಒಳಗಡೆ ಹೋಗೋದಕ್ಕೆ ಒಬ್ಬೊಬ್ಬರಿಗೆ ಫೈವ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಪರವಾಗಿಲ್ಲ, ಕೊಟ್ಟಿದ್ದಕ್ಕೂ ವರ್ತ್ ಅಂತಲೇ ಅನಿಸುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಫಾಲ್ಸ್ ಅಂತ. ಅದು ಸೌಂಡು ಸಖತ್ತಾಗಿ ಕೇಳಿಸ್ತಿತ್ತು. ನನಗಂತೂ ತುಂಬಾ ಇಷ್ಟ ಆ ಥರ ನೇಚರ್ದು, ಆ ಬರ್ಡ್ಸ್ದು ಸೌಂಡೆಲ್ಲ ಕೇಳೋದಕ್ಕೆ. ನಿಮಗೂ ಕೂಡ ಕೇಳಿಸ್ತೀನಿ ಹೇಗಿತ್ತು ಅಂತ ನೋಡಿ. ಚೆನ್ನಾಗಿತ್ತು ನೋಡೋಕ್ಕೇನೋ, ಬಟ್ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹಾಗೆ ತುಂಬ ಜನ ಇದ್ದರು ಅಲ್ಲೂ. ಹಂಗಾಗಿ ಜಾಸ್ತಿ ಹೊತ್ತಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ನಾನು ಇಲ್ಲಿಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಬ್ಯಾಕ್ ಒಂದು ಸಲ ಬಂದಿದ್ದೆ. ನಾನು ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ ಟೀಚರ್ಸ್ ಎಲ್ಲ ಸೇರಿ ಒನ್ ಡೇ ಡೇ ಔಟ್ ಥರ ಇಲ್ಲಿಗೆ ಬಂದಿದ್ವಿ. ಆವಾಗ ಇಷ್ಟು ನೀರಿರಲಿಲ್ಲ. ನನಗೆ ಅದ್ರದ್ದು ಮೆಮೊರಿ ಎಲ್ಲ ರೀಕಾಲ್ ಮಾಡ್ಕೊಂಡಂಗೆ ಆಯಿತು ಆ ಪ್ಲೇಸ್ಗೆ ಬಂದಾಗ. ಒಂಥರ ಚೆನ್ನಾಗಿತ್ತು ಆವಾಗಲೂ ಕೂಡ. ಬಟ್ ಅವಾಗೆಲ್ಲ ಯಾವುದೇ ರೀತಿ ವೀಡಿಯೋ ಫೋಟೋಸ್ ಎಲ್ಲ ನಾನು ಜಾಸ್ತಿ ಏನೂ ಹಾಕ್ತಾ ಇರಲಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆ್ಯಕ್ಟಿವ್ ಇರಲಿಲ್ಲ. ಹಾಗಾಗಿ ಅದೊಂದು ಮೆಮೊರಿನ ನಾನು ರೀಕಾಲ್ ಮಾಡಿಕೊಂಡೆ.
ಅಲ್ಲಿಂದ ನೆಕ್ಸ್ಟು ಬರ್ತಾ ಅಲ್ಲಿ ಒಂದು ಹಳೇದು ದೇವಸ್ಥಾನ ಕಾಣಿಸ್ತು. ಈ ಥರದ್ದು ನಮ್ಮ ಮನೆಯವರಿಗೆ ಸಿಕ್ಕಾಪಟ್ಟೆ ಇಷ್ಟ, ಇದನ್ನೆಲ್ಲ ನೋಡಬೇಕು ಹೇಗಿರುತ್ತೆ ಏನು ಅಂತ ಎಲ್ಲ. ಸರಿ ಆಯಿತು ಹೋಗೋಣ ಅಂತಂದರು. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ. ಹೊರಗಡೆಯಿಂದ ನಮಗೆ ಏನಪ್ಪ ಈ ಥರ ಇದೆ, ಮೇಂಟೈನ್ ಮಾಡಿಲ್ವೇನೋ ಸರಿಯಾಗಿ ಅಂತ ಅನಿಸುತ್ತೆ. ಬಟ್ ಒಳಗಡೆ ಹೋದರೆ ನೋಡ್ತಿರ್ಬೋದು ನೀವು ಎಷ್ಟು ತಂಪಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ದೇವಸ್ಥಾನ. ಬಟ್ ಒಳಗಡೆ ಎಲ್ಲ ವೀಡಿಯೋ ಫೋಟೋ ಎಲ್ಲೂ ಕೂಡ ಅಲೋ ಮಾಡಲ್ಲ, ಹಂಗಾಗಿ ನಾನು ಹೊರಗಡೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ತುಂಬ ಇದು ಅಷ್ಟೊಂದು ಫೇಮಸ್ ಏನಲ್ಲ, ಯಾರಿಗೂ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ. ಆನ್ the ವೇಯಲ್ಲಿ ಬರೋರು ನೋಡ್ಕೊಂಡು ಹೋಗ್ತಾರಷ್ಟೇ. ಬಟ್ ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಅಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಅಷ್ಟೊಂದು ಜನ ಭಕ್ತರು ಬರ್ತಾರೆ, ಅಷ್ಟೊಂದು ಟೂರಿಸ್ಟ್ ಪ್ಲೇಸು ತುಂಬಾ ಈಗ ಫೇಮಸ್ ಆಗಿರೋಂಥ ಜಾಗ. ಬಟ್ ಅಲ್ಲಿ ಅಷ್ಟು ಮೇಂಟೆನೆನ್ಸ್ನ ಮಾಡಿಲ್ಲ, ಅದೊಂದು ಬೇಜಾರಾಯಿತು ನೋಡೋಕ್ಕೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಬಿಡೋಣಪ್ಪ ಇಲ್ಲೇ ಒಂದು ಅಂತ ಅನ್ನಿಸ್ತಿತ್ತು. ಅಷ್ಟು ಒಂಥರ ಮನ್ಸಿಗೆ ಸಮಾಧಾನ ಸಿಕ್ತು ಅಂತಲೇ ಹೇಳ್ಬೋದು. ಬಿಸಿಲಿದ್ರೂ ಕೂಡ ದೇವಸ್ಥಾನದ ಒಳಗಡೆ ಮತ್ತು ಎಂಟ್ರೆನ್ಸಲ್ಲಿ ಅಷ್ಟು ತಂಪಾಗಿ ಚೆನ್ನಾಗಿತ್ತು. ಇಲ್ಲೂ ಕೂಡ ನೋಡಿಕೊಂಡು ಈಗ ನಾವು ಮಧ್ಯರಂಗ ದೇವಸ್ಥಾನ ಅಲ್ಲಿ ಕ್ಲೋಸ್ ಆಗಿತ್ತು ಎಂಟ್ರೆನ್ಸು, ಒಳಗಡೆ ಏನೋ ಕೆಲಸ ನಡೀತಿದೆ ಅಂದ್ಬಿಟ್ಟು ಹಾಗೆ ಹೊರಗಡೆಯಿಂದ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ತಲಕಾಡಿಗೆ. ಅಲ್ಲೂ ಅಷ್ಟೇ ಹೋಗ್ತಾ ಆನ್ the ವೇಯಲ್ಲಿ ಈ ಥರ ಹಳೆ ಮನೆಗಳೆಲ್ಲ ನೋಡೋಕ್ಕೆ ಸಿಕ್ತು. ಒಂಥರ ಖುಷಿ ಆಯಿತು ನೋಡೋಕ್ಕೆ, ಈ ಥರ ಎಲ್ಲ ಇನ್ನೂ ಇದೆಯಾ, ಇದರಲ್ಲಿ ಇನ್ನೂ ಜನಗಳು ಇದ್ದಾರಾ ಅಂತಲೂ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು. ಆ ಕಂಬದ ಮನೆಗಳು ನೋಡ್ತಿರ್ಬೋದು ನೀವು, ಎಷ್ಟೊಂದು ಇದ್ದಾವೆ ಇನ್ನು. ಈಗಿನ ಇದರಲ್ಲಿ ನೋಡಿ ಇವರೆಲ್ಲ ಪಾಪ ಇನ್ನೂ ಹಂಗೆ ಇದ್ದಾರೆ, ಯಾರೂ ಅಷ್ಟು ಇಂಪ್ರೂವ್ ಆಗಿಲ್ಲ. ಈ ಕಡೆ ರೋಡ್ಗಳು ಕೂಡ ಮಾಡಿಲ್ಲ. ನೋಡಿದ್ರು ಜನಗಳ ಲೈಫ್ ಸ್ಟೈಲು ಅಷ್ಟೇ, ಇನ್ನೂ ಅಷ್ಟೊಂದೆಲ್ಲ ಅಪ್ಡೇಟ್ ಆಗಿಲ್ಲ ಅಂತ ಅನ್ನಿಸ್ತು. ನಾವಿವಾಗ ತಲಕಾಡಿಗೆ ಎಂಟ್ರಿ ಆದ್ವಿ. ಇದು ಚಿಕ್ಕ ಊರು, ಬಟ್ ಚೆನ್ನಾಗಿದೆ. ಅಲ್ಲಿರೋವಂಥ ಪ್ಲೇಸು ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ತೋರಿಸ್ತೀನಿ. ಯಾರೆಲ್ಲ ಆಲ್ರೆಡಿ ವಿಸಿಟ್ ಮಾಡಿದ್ದೀರಾ, ಯಾರಾದರೂ ಹೋಗಿದ್ದೀರಾ ತಲಕಾಡಿಗೆ ಅಂತ ಅಂದರೆ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ನಾವಿಲ್ಲಿ ಬೆಳಗ್ಗೆ ಟಿಫನ್ ಬೇರೆ ಸರಿಯಾಗಿ ಮಾಡಿರಲಿಲ್ವಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು. ಎಲ್ಲಾದರೂ ಫಸ್ಟ್ ಊಟ ಮಾಡಿಬಿಡೋಣಪ್ಪ ಅಂತ ಅನ್ನಿಸ್ತಿತ್ತು. ಅಲ್ಲೇ ಕೇಳಿದ್ವಿ ಲೋಕಲಲ್ಲಿ, ಈ ಥರ ಮೆಸ್ಗಳಿದೆ ಚೆನ್ನಾಗಿರುತ್ತೆ ಹೋಗಿ ಅಂತ ಅಂದರು. ನಾವು ಅಲ್ಲಿ ಕಾರ್ ಪಾರ್ಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಕಾಣಿಸ್ತು, ಅಲ್ಲಿ ಬಾಳೆ ಎಲೆ ಊಟ ಅಂತ ಬೋರ್ಡ್ ಹಾಕಿದ್ರು. ಅದು ನೋಡಿ ನಿಜವಾಗ್ಲೂ ಖುಷಿ ಆಗೋಯ್ತು ಹೋದರೆ ಒಳಗಡೆ. ಬಟ್ ಅವ್ರು ಕೊಟ್ಟಿದ್ದು ನಮಗೆ ಈ ಪೇಪರ್ ಪೇಪರ್ದು ಎಲೆ, ಅದೊಂದು ಬೇಜಾರಾಗೋಯ್ತು ನೋಡಿದ ತಕ್ಷಣ. ಹೊರಗಡೆ ನೋಡಿದ್ರೆ ಬೋರ್ಡ್ ಅಷ್ಟು ದೊಡ್ಡದಾಗಿ ಹಾಕಿದ್ದಾರೆ ಬಾಳೆ ಎಲೆ ಊಟ ಅಂತ, ಒಳಗಡೆ ಹೋದರೆ ಈ ಥರ. ಬಟ್ ಫುಡ್ ಕ್ವಾಲಿಟಿನೂ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ವಿಧಿ ಇಲ್ದಲೇ ತಿನ್ನಬೇಕಾಯ್ತು. ಅಲ್ಲೂ ಕೂಡ ಹಂಡ್ರೆಡ್ ರುಪೀಸು ಒಂದು ಊಟಕ್ಕೆ ಅಂತ ಚಾರ್ಜ್ ಮಾಡಿದ್ರು. ಅದಕ್ಕೇನು ಅದು ವರ್ತ್ ಅಂತ ಅನ್ನಿಸ್ಲಿಲ್ಲ. ಬಟ್ ಅದೇ ಹೇಳಿದ್ನಲ್ಲ, ವಿಧಿ ಇಲ್ದಲೇ ತಿನ್ನಬೇಕಾಯ್ತು. ಅಲ್ಲೂ ಅಷ್ಟೇ ಕ್ಲೀನಾಗಿರಲಿಲ್ಲ.
ಏನೂ ಮಾಡೋಕ್ಕಾಗಲ್ಲ, ಸಿಕ್ಕಿದ್ದು ಹೊಟ್ಟೆ ಹಸ್ದಾಗ ಏನು ಸಿಗುತ್ತೋ ಅದನ್ನು ನಾವು ಕಣ್ಗೊತ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರಲ್ಲ, ಹಂಗೆ ಅಂದ್ಕೊಂಡು ತಿನ್ಕೊಂಡು ನಾವೀಗ ತಲಕಾಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ, ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಗಣೇಶ ಇದ್ದರು ಹೊರಗಡೆ, ಅವರಿಗೆ ನಮಸ್ಕಾರ ಹಾಕ್ಕೊಂಡು ಹಾಗೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಪಂಚಲಿಂಗಗಳ ದರ್ಶನ ಮಾಡ್ಬೋದು. ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ, ಒಂಥರ ಮನ್ಸಿಗೆ ಸಮಾಧಾನ. ಇದು ಶಿವನ ಲಿಂಗ ನೋಡಿದ್ರೆ ಅದರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಅದನ್ನು ಹಾಗೆ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಈಗ ನಾವು ದೇವಸ್ಥಾನದ ಒಳಗಡೆ ಇನ್ನು ಎಕ್ಸ್ ಇಲ್ಲಿ ನಾಲ್ಕರಿಂದ ಐದು ದೇವಸ್ಥಾನಗಳಿದೆ. ಬಟ್ ಎಲ್ಲದಕ್ಕೂ ನಮ್ಗೆ ಹೋಗೋಕ್ಕಾಗಲಿಲ್ಲ. ಎಷ್ಟು ನಾವು ಹೋದ್ವಿ ಅಷ್ಟನ್ನು ತೋರಿಸ್ತೀನಿ. ಬಟ್ ಎಲ್ಲ ಕಡೆ ಅದೇ ಫೋಟೋ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ, ಅದೊಂದು ಹಿಂಸೆ. ಇಲ್ಲಿ ಮೇಯ್ನು ತಲಕಾಡಲ್ಲಿ ಏನಂದರೆ ಇದು ಆವಾಗಿನ ಕಾಲದಲ್ಲಿ ಶಾಪ ಅಂತ ಹೇಳ್ತಾರೆ. ಮರಳಲ್ಲಿ ಫುಲ್ಲು ಈ ಥರ ದೇವಸ್ಥಾನಗಳೆಲ್ಲ ಮುಚ್ಚೋಗಿತ್ತಂತೆ ಒಂದು ಟೈಮಲ್ಲಿ. ಕೆಲವೊಂದು ಸಲ ಈ ಥರ ನೋಡೋಕ್ಕೆ ಸಿಗುತ್ತೆ, ಫುಲ್ಲು ಮರಳು ಈ ಥರ. ಅದರಲ್ಲಿ ನಡ್ಕೊಂಡು ಹೋಗೋದೇ ಒಂಥರ ಖುಷಿ. ಮಕ್ಳಿಗೆ ಇದನ್ನು ತೋರಿಸ್ಬೇಕು ಅಂತಲೇ ಬಂದಿದ್ದು ನಾವು. ಹಾಗೆ ಅಪ್ಪ ಅಮ್ಮನೂ ಎಲ್ಲ ನೋಡಿರಲಿಲ್ಲ, ಹೇಗಿರುತ್ತೋ ಏನೋ ಅಂತ ಎಕ್ಸ್ಪೀರಿಯನ್ಸ್ ಅವರು ಮಾಡಲಿ ಅಂದ್ಬಿಟ್ಟು ಬಂದ್ವಿ. ನೋಡ್ತಿರ್ಬೋದು ನೀವು ಮರಳು ಹೇಗಾಗಿದೆ ಅಂತ. ಇಲ್ಲೂ ಕೂಡ ಪಾತಾಳೇಶ್ವರ ದೇವಸ್ಥಾನ ಅಂತ ಇದೆ. ಫುಲ್ಲು ಅದು ಕೆಳಗಡೆ ಇಳಿದು ಹೋಗಬೇಕು. ಇದು ಅಷ್ಟೇ ಫುಲ್ ಒಂದು ಟೈಮಲ್ಲಿ ಮುಚ್ಚೇ ಹೋಗ್ಬಿಟ್ಟಿತ್ತಂತೆ ಮರಳಲ್ಲಿ. ಇಲ್ಲಿ ಒಂದು ಕಾವೇರಿ ನದಿ ಕೂಡ ಇದೆ. ಕೆಲವರು ಹೇಳ್ತಾರೆ ನದಿ ನೀರು ಹರಿದು ಬಂದಾಗ ಮರಳು ಈ ಥರ ಆಗಿರೋದು, ಫುಲ್ಲು ಇಲ್ಲೆಲ್ಲ ನೀರು ಹರಿತಿತ್ತಂತೆ ಒಂದು ಟೈಮಲ್ಲಿ ಅಂತಲೂ ಹೇಳ್ತಾರೆ. ಅದು ಎಕ್ಸಾಕ್ಟಾಗಿ ನನಗೂ ಕೂಡ ಗೊತ್ತಿಲ್ಲ ಸ್ಟೋರಿ ಏನು ಅಂತ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಅಲ್ಲಿ ಗೈಡ್ ಕೂಡ ಇದ್ದರು, ನೋಡೋಣ ಅವ್ರನ್ನ ಮಾತಾಡ್ಸೋಣ ಅಂದ್ಕೊಂಡ್ವಿ. ಬಟ್ ಅವರು ಬ್ಯುಸಿ ಇದ್ದರು. ಅಲ್ಲಿ ಸಿಕ್ಕಾಬಟ್ಟೆ ಟೂರಿಸ್ಟ್ಗೆಲ್ಲ ಅವರು ಗೈಡ್ ಮಾಡ್ತಿದ್ರು. ಬಟ್ ಬೇರೆಯವ್ರಿಗೆ ಮಾಡೋವಾಗ ನಾವು ಅಲ್ಲಿ ಹೋಗೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಅಲ್ಲೇ ನಾವು ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಆಗಿದ್ರಿಂದ ಎಷ್ಟೋ ಕಡೆ ಈ ಥರ ಸ್ಕೂಲ್ ಮಕ್ಕಳನ್ನ ಟ್ರಿಪ್ಪೆಲ್ಲ ಕರ್ಕೊಂಬಂದಿದ್ರು. ಅದು ಆ ಮಕ್ಳಿಗೆಲ್ಲ ಒಂಥರ ಕ್ಯೂರಿಯಾಸಿಟಿ. ನಮಗೂ ಕೂಡ ನಮ್ಮ ಚೈಲ್ಡ್ಹುಡ್ ನೆನಪಾಯಿತು. ನಮಗೂ ಕೂಡ ಸ್ಕೂಲಲ್ಲಿ ಇದ್ದಾಗೆಲ್ಲ ಈ ಥರ ಟ್ರಿಪ್ಗಳನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು, ಚೆನ್ನಾಗಿತ್ತು ಒಂಥರ. ಆವಾಗಿನ ಲೈಫ್ ಅದು ಮತ್ತೆ ರೀಕಾಲ್ ಆದಂಗೆ ಆಯಿತು ಅಲ್ಲಿ ನೋಡಿ ಮಕ್ಕಳನ್ನೆಲ್ಲ ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಮತ್ತು ನಾವಿವಾಗ ಕಾವೇರಿ ನದಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ನಾವು ಕೂಡ ನಾನು ಹೇಳಿದ್ನಲ್ಲ ಸ್ಕೂಲಲ್ಲಿದ್ದಾಗ ಬಂದಿದ್ವಿ ಅಂತ, ಇಲ್ಲಿಗೂ ಕೂಡ ಬಂದು ಒಂದು ತ್ರೀ ಟು ಫೋರ್ ಅವರ್ಸ್ ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ವಿ ಅವಾಗ. ಬಟ್ ಇವತ್ತು ನಾವು ಅಲ್ಲಿ ನೀರಿಗೆ ಇಳಿಲಿಲ್ಲ, ಯಾಕಂದರೆ ನಮ್ಗೆ ಆಲ್ರೆಡಿ ಟೈಮ್ ಇರಲಿಲ್ಲ. ಅಲ್ಲಿ ಫೋರ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಾವು ಇನ್ನೊಂದು ಕಡೆ ಟೆಂಪಲ್ ವಿಸಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಅಲ್ಲೇನು ನಾವು ಜಾಸ್ತಿ ನೀರಿಗೆಲ್ಲ ಆಟ ಆಡೋಕ್ಕೆ ಅಂತ ಹೋಗಲಿಲ್ಲ. ಮಕ್ಕಳನ್ನ ಒಂದ್ಸಲ ಈಗ ದಡದಲ್ಲಿ ಬಂದಿದ್ದೀವಲ್ಲ, ಕಾವೇರಿ ನದಿನ ಮುಟ್ಟಿ ಆದರೂ ಹೋಗೋಣ ಅಂದ್ಬಿಟ್ಟು ದಡದಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಈ ಥರ ಆಟ ಆಡಿಸ್ಕೊಂಡು ಬಂದ್ವಿ ಅಷ್ಟೇ. ತುಂಬಾ ಚೆನ್ನಾಗಿದೆ, ತುಂಬಾ ಕ್ಲೀನಾಗಿದೆ ನೀರು ಇಲ್ಲಿ.
ಮರಳಿರೋದ್ರಿಂದ ಎಷ್ಟೇ ನೀರಲ್ಲಿ ನಾವು ಕಾಲಾಡಿಸಿ ಏನೇ ಮಾಡಿದ್ರು ನೀರು ಕೊಚ್ಚೆ ಆಗಲ್ಲ, ಅದು ಫುಲ್ ಈ ಥರ ಫಿಲ್ಟರ್ ಆದಂಗೆ ಅನಿಸ್ತಾ ಇರುತ್ತೆ. ಹಂಗಾಗಿ ತುಂಬ ಜನ ಅಲ್ಲಿ ನೀರಲ್ಲಿ ಆಟ ಆಡ್ತಿದ್ರು. ನೋಡ್ಬಿಟ್ಟು ನಮಗೂ ಇಳಿಬೇಕಂತ ಅನ್ನಿಸ್ತಿತ್ತು, ಬಟ್ ನಮ್ಮ ಪ್ಲ್ಯಾನ್ ಬೇರೆ ಇದ್ದಿದ್ರಿಂದ ನಾವಲ್ಲಿ ಇಳಿಯೋಕ್ಕೇನು ಹೋಗಲಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಬಂದರೆ ಆಯ್ತು ಅಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು ನೋಡಿಕೊಂಡು ಈಗ ನಾವು ಅಲ್ಲಿಂದ ಮೈಸೂರು ಕಡೆ ಹೊರಟ್ವಿ. ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ನು ನೋಡಿದ್ದೀವಿ. ಅರಮನೆ ಆಗಿರ್ಬೋದು, ಕೆ ಆರ್ ಎಸ್ ಆಗಿರ್ಬೋದು, ಝೂ ಎಲ್ಲ ನೋಡಿದ್ದೀವಿ. ಬಟ್ ಒಂದು ಟೆಂಪಲ್ ಬಾಕಿ ಇತ್ತು. ಇದು ರೀಸೆಂಟಾಗಿ ಆಗಿರೋವಂಥದ್ದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, K R S back water ಹತ್ರ ಇದು ಮಾಡಿದ್ದಾರೆ. ನಾನು ಎಷ್ಟೊಂದು ವೀಡಿಯೋಸಲ್ಲಿ ನೋಡಿದ್ದೆ. ಅಲ್ಲಿಗೆ ನಾವು ಕೂಡ ಒಂದು ಸಲ ಹೋಗ್ಬೇಕಂತ ಅನಿಸಿತ್ತು. ಹಂಗಾಗಿ ಇವತ್ತು ಹೇಗೂ ಬಂದಿದ್ವಲ್ಲ, ನೋಡ್ಕೊಂಡು ಹೋಗ್ಬಿಡೋಣ ಅಂತ ಅಲ್ಲಿಗೆ ಬಂದ್ವಿ. ಬಟ್ ಸ್ವಲ್ಪ ಲೇಟ್ ಆಗೋಯ್ತು ನಾವು ಬಂದಿದ್ದು. ಟೈಮಿಂಗ್ಸ್ ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. Almost closing time. ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ, ನಿಜ ನನಗೆ ಸಖತ್ ಬೇಜಾರಾಯಿತು, ನಾವು ಇನ್ನೊಂದು ಅವರ್ ಬೇಗ ಬರಬೇಕಿತ್ತು ಅಂತ. ಯಾಕಂದರೆ ಅಲ್ಲಿ ಅಷ್ಟು ಜನ ಇದ್ದರೂ ಕೂಡ ಅಲ್ಲಿ ಒಂದು ಸ್ವಲ್ಪನೂ ಇದೇ ಮಾಡಲಿಲ್ಲ. ಅಲ್ಲಿದ್ದಂಥ ಇವರು ಸೆಕ್ಯೂರಿಟಿಗಳೆಲ್ಲ ಹೋಗಿ ಹೋಗಿ ಅಂತ ನಿಂತ್ಕೊಳ್ಳೋಕ್ಕೂ ಬಿಡಲಿಲ್ಲ. ಅಷ್ಟು ಅರ್ಜೆಂಟಲ್ಲಿ ಕಳಿಸ್ತಾಯಿದ್ರು ಜನಗಳನ್ನೆಲ್ಲ. ಎಲ್ಲರಿಗೂ ಗೊತ್ತಿರಲ್ಲ ಅಲ್ವಾ ಇಷ್ಟೇ ಟೈಮಿಂಗ್ಸು, ಹಿಂಗೆ ರೂಲ್ಸ್ಗಳು. ಅಲ್ಲಿ ಒಂದೊಂದು ಹತ್ತು ನಿಮಿಷ ಅರ್ಧ ಗಂಟೆನೂ ಟೈಮ್ ಕೊಡಲಿಲ್ಲ, ಲೈಟ್ಸೇ ಆಫ್ ಮಾಡಿಬಿಟ್ರು. ಅದೊಂದು ಬೇಜಾರಾಯಿತು. ನನಗಂತೂ ಈ ಟೆಂಪಲ್ ತುಂಬಾ ಇಷ್ಟ, ಯಾಕೆ ಅಂತ ಗೊತ್ತಿಲ್ಲ. ನಾನು ವಿಡಿಯೋದಲ್ಲಿ ನೋಡೇನೆ ನಂಗೆ ಅಷ್ಟು ಇಷ್ಟ ಆಗಿತ್ತು. ಬಟ್ ಅಲ್ಲಿ ಹೋದ್ಮೇಲೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಷ್ಟು ಪ್ರಶಾಂತವಾಗಿದೆ ದೇವಸ್ಥಾನ ಅಂದರೆ, ಇವತ್ತು ಮಿಸ್ ಮಾಡ್ಕೊಂಡ್ವಲ್ಲ ಅಂತ ಅನ್ನಿಸ್ತು. ಬಟ್ ದರ್ಶನ ಏನೋ ಆಯಿತು ದೇವ್ರದ್ದು. ಬಟ್ ಅಲ್ಲಿ ಆ ಒಂದು ಪ್ಲೇಸಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕಿತ್ತು ಅಂತ ನನಗೆ ಅನಿಸಿತ್ತು. ಹಂಗಾಗಿ ನಾವು ಲಾಸ್ಟಿಗೆ ಈ ಟೆಂಪಲ್ನ ಇಟ್ಕೊಂಡ್ವಿ. ಇಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನಾವು ರಿಟರ್ನ್ ಊರಿಗೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದಿದ್ದು. ಬಟ್ ಸ್ವಲ್ಪ ಲೇಟ್ ಆಗೋಯ್ತು, ಜರ್ನಿ ಜಾಸ್ತಿ ಆಯಿತು. ಹಾಗಾಗಿ ನಮಗದು ಸರಿಯಾಗಿ ಸಿಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ಫುಲ್ಲು ಓಪನ್ ಸ್ಪೇಸಲ್ಲಿ ಪ್ರಶಾಂತವಾಗಿ ಕಟ್ಟಿದ್ದಾರೆ. ಹಾಗೆ ಆ ಕಡೆ ಎಲ್ಲ ಬಂದು ಕಲ್ಲುಗಳಲ್ಲಿ ಸ್ಟ್ಯಾಚುಗಳೆಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಹತ್ರದಿಂದ ನೋಡಬೇಕು ಅಂತ ಆಸೆ ಇತ್ತು, ಬಟ್ ಆಗಲಿಲ್ಲ. ಮತ್ತು ಇಲ್ಲಿ ಸನ್ಸೆಟ್ ತುಂಬಾ ಚೆನ್ನಾಗಾಗುತ್ತೆ. ಈ ನೀರಿನ ಮೇಲೆ ಸನ್ಸೆಟ್ನ ನೋಡೋದು ಎಷ್ಟು ಚೆನ್ನಾಗಿರುತ್ತಲ್ವ, ನೋಡ್ತಿರ್ಬೋದು ನೀವು. ಬ್ಯಾಕಲ್ಲೂ ಕೂಡ ಫುಲ್ಲು ಸುತ್ತ ನೀರಿದೆ, ಒಂದು ಸೈಡಲ್ಲಿ ಮಾತ್ರ ರೋಡ್ ಇರೋದು, ಮಧ್ಯದಲ್ಲಿ ಈ ಥರ ಟೆಂಪಲ್ನ ಕಟ್ಟಿದ್ದಾರೆ. ಆ ಹೊರಗಡೆ ಎಲ್ಲ ಫೋಟೋ ಶೂಟ್ ಮಾಡ್ಕೊಳ್ಳೋರು ಮಾಡ್ಕೊತಿದ್ರು. ಬಟ್ ನಾವು ಅರ್ಜೆಂಟಲ್ಲಿದ್ವಿ, ಯಾಕಂದರೆ ಕ್ಲೋಸ್ ಆಗುತ್ತೆ ಸಿಕ್ಸ್ ಓ ಕ್ಲಾಕಿಗೆ ಅಂತ ಅಂದರು. ಅಷ್ಟರಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಒಳಗಡೆ ಹೋಗಿ ಎಂಟ್ರೆನ್ಸ್ ಅಷ್ಟೇ, ಮೊಬೈಲ್ನ ಆಫ್ ಮಾಡಿ ಆಫ್ ಮಾಡಿ ಅಂತ ಜೋರಾಗಿ ಗದ್ರೆ ಬಿಟ್ರು.
ಬೇಜಾರಾಯಿತು. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ ಯಾಕೆ ಆ ಥರ ಇದು ಮಾಡ್ತಾರೆ ಅಂತ. ನೋಡಿ, ಹೊರಗಡೆ ನಾವು ದರ್ಶನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಫುಲ್ ಕತ್ಲೇನೆ ಆಗೋಯ್ತು. ನೋಡೋಣ, ಇನ್ನೊಂದು ಸಲ ಯಾವಾಗಾದರೂ ಅದು ಒಂದಕ್ಕೆ ಅಂತ ನೀವು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಹೋದಾಗ ಮತ್ತೆ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಅಲ್ಲಿಂದ ಬರ್ತಾ ಮತ್ತೆ ಈಗ ಡ್ರೈವಿಂಗ್ ಎಲ್ಲ ಮಾಡ್ತಿರ್ತಾರಲ್ಲ ಅವರು ಟೀ ಕುಡಿಬೇಕಂದ್ರು. ಹಾಗೆ ನಮ್ಮ ಮಕ್ಳಿಗೂ ಕೂಡ ಹಾಲು ಏನಾದರೂ ಕುಡ್ಸೋಣ ಅಂದ್ಬಿಟ್ಟು ಮಧ್ಯಾಹ್ನ ಕೂಡ ಊಟ ಸರಿ ಹೋಗಲಿಲ್ಲ, ಹಾಲು ಬೇಕು ಅಂತಂದರು. ಸರಿ ಆಯ್ತು ಅಂದ್ಬಿಟ್ಟು ಅಲ್ಲೇ ಬೂಸ್ಟ್ ಸಿಗುತ್ತೆ ಅಂತಂದರು. ಅದನ್ನು ಕುಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ಬಿಟ್ಟು ಆಮೇಲೆ ಎಲ್ಲಾದರೂ ಹೋಗ್ತಾ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದೊಂದು ನನಗೆ ಇವತ್ತು ಬೇಜಾರಾಯಿತು. ಅದೊಂದು ಲಾಸ್ಟಲ್ಲಿ ಒಂದು ಟೆಂಪಲಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಬೇಕಿತ್ತು ಅಂತ ನಂಗೆ ಅನ್ನಿಸ್ತು ಅಷ್ಟೇ. ಬೇರೆದೆಲ್ಲ ಓಕೆ, ಚೆನ್ನಾಗಿತ್ತು. ಅಲ್ಲಿಂದ ಮತ್ತೆ ಬಂದ್ವಿ, ಇನ್ನೇನು ಕುಣಿಗಲ್ ನಿಯರ್ ಬಂದ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ ಒಂದು ನೈನ್ ತರ್ಟಿ ಟೆನ್ ಆಗೋಗುತ್ತೆ. ಮತ್ತೆ ಹೋಗಿ ಅಡುಗೆ ಮಾಡೋ ಅಷ್ಟು ಪೇಷನ್ಸ್ ಇರಲ್ಲ. ಬೆಳಿಗ್ಗೆಯಿಂದ ಓಡಾಡಿದ್ವಲ್ಲ, ಎಲ್ಲರೂ ಕೂಡ ಟಯರ್ಡ್ ಆಗಿದ್ವಿ. ಹಂಗಾಗಿ ಹಾಗೆ ಬೆಳಗ್ಗೆನೂ ಟಿಫನ್ ಸರಿ ಹೋಗಲಿಲ್ಲ, ಮಧ್ಯಾಹ್ನನೂ ಸರಿ ಹೋಗಲಿಲ್ಲ. ಹಾಗಾಗಿ ಇಲ್ಲಿ ಎಂಪೈರಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಲ್ಲಿ ಸ್ಟಾಪ್ ಮಾಡಿದ್ವಿ. ಅಲ್ಲಿ ಊಟ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.